ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀ ಶ್ರೀ ಯದುಗಿರಿ ಯತಿರಾಜ ರಾಮಾನುಜ ಸ್ವಾಮೀಜಿಗಳ ಇಂದಿನ ದಿವಸ ಅವರ ತಿರುನಕ್ಷತ್ರ. ಈ ತಿರುನಕ್ಷತ್ರವನ್ನು ಕರ್ನಾಟಕ ರಾಜ್ಯದ ಎಲ್ಲ ಶ್ರೀ ವೈಷ್ಣವ ಬಂಧುಗಳು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಮಠದ ಭಕ್ತಾದಿಗಳು, ಶ್ರೀ ವೈಷ್ಣವರು ಹಾಗೂ ಸ್ವಾಮೀಜಿಗಳೆಲ್ಲ ಭಕ್ತಾದಿಗಳು ಸೇರಿ ಅತ್ಯಂತ ವಿಜೃಂಭಣೆಯಿಂದ ಸ್ವಾಮೀಜಿಗಳ ತಿರುನಕ್ಷತ್ರವನ್ನು ಆಚರಿಸುತ್ತಾರೆ. ಈ ಕಾರಣದಿಂದ ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ ವತಿಯಿಂದ ಮತ್ತು ಎಲ್ಲ ಶ್ರೀ ವೈಷ್ಣವ ಬಂಧುಗಳು ಈ ಕಾರ್ಯಕ್ರಮವನ್ನು ಆಚರಿಸುವ ಮೂಲಕ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಶ್ರೀ ವೈಷ್ಣವ ಬಂಧುಗಳು ಒಟ್ಟಾಗಿ ಒಂದಾಗಬೇಕು. ಅಲ್ಲಲ್ಲಿ ತಾಲೂಕುವಾರು, ಜಿಲ್ಲಾವಾರು ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿಕೊಂಡು ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ, ಸ್ವಾಮೀಜಿಗಳ ಆಶೀರ್ವಾದದಿಂದ ನಾವೆಲ್ಲ ಶ್ರೀ ವೈಷ್ಣವರು ಒಂದಾಗಿ ಒಟ್ಟಾಗಿ ಸರ್ವತೋಮುಖ ಅಭಿವೃದ್ಧಿಗೆ ಚಿಂತನೆಯತ್ತ ನಡೆಸಬೇಕು. ನಮ್ಮಲ್ಲಿರ್ತಕ್ಕಂಥ ವೈಯಕ್ತಿಕ ಅಭಿಪ್ರಾಯಗಳು, ವೈಯಕ್ತಿಕ ವಿಚಾರಗಳನ್ನು ಬದಿಗೊತ್ತಿ ಎಲ್ಲ ಶ್ರೀ ವೈಷ್ಣವರು ಸಾಮೂಹಿಕವಾಗಿ ಒಂದಾಗಿ ನಮ್ಮ ಶ್ರೀ ವೈಷ್ಣವರ ಅಭಿವೃದ್ಧಿಗೆ ಚಿಂತನೆ ನಡೆಸಬೇಕಂತ ಎಲ್ಲ ಶ್ರೀ ವೈಷ್ಣವ ಬಂಧುಗಳಲ್ಲಿ ಈ ಸ್ವಾಮೀಜಿಗಳ ತಿರುನಕ್ಷತ್ರದ ಪ್ರಯುಕ್ತ ಹಾಗೂ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ನಮ್ಮಲ್ಲಿ ಮನವಿ. ಶ್ರೀಮತೇ ರಾಮಾನುಜಾಯ ನಮಃ.
ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀ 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 ಯದುಗಿರಿ ಯತಿರಾಜ ನಾರಾಯಣ್ ಜೀಯರ್ ಸ್ವಾಮಿಗಳ 76ನೇ ಹುಟ್ಟುಹಬ್ಬವನ್ನು ಎಲ್ಲ ಶ್ರೀ ವೈಷ್ಣವ ಬಂಧುಗಳು ಸೇರಿ ಈ ದಿವಸ ಆಚರಣೆ ಮಾಡ್ತಾ ಇದ್ದೀವಿ. ಈ ಪೀಠಕ್ಕೆ 41ನೇ ಪೀಠಾಧಿಪತಿಗಳಾಗಿ ನಮ್ಮ ಸ್ವಾಮೀಜಿ ಬಂದ ಮೇಲೆ 10 ಕಡೆ ನಮ್ಮ ರಾಮಾನುಜಾಚಾರ್ಯರ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ನಮ್ಮ ಭಾರತ ದೇಶಕ್ಕೆ ಹೆಮ್ಮೆ ತಂದಿದ್ದಾರೆ. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ರಾಮಾನುಜರ ಒಂದು ವಿಗ್ರಹ ಸ್ಥಾಪನೆ ಮಾಡಿದ್ದಾರೆ. ಅದರಿಂದ ಗುರುಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮ್ಮ ಈ ಗುರುಗಳು ಬಂದ ಮೇಲೆ ನಮ್ಮ ಶ್ರೀ ವೈಷ್ಣವ ಬಂಧುಗಳಿಗೆ ಒಂದು ಸುದಿನ ಬಂದಿದೆ. ನಮ್ಮ ಏನು ವಿಶ್ವ ವಿಜಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡು ಗುರುಗಳು ನಮ್ಮ ಭಾರತ ದೇಶದ ಎಲ್ಲ ಕರ್ನಾಟಕದ ಎಲ್ಲ ಶ್ರೀ ವೈಷ್ಣವ ಬಂಧುಗಳನ್ನು ಒಂದು ಕಡೆ ಸೇರಿ ವಿಜೃಂಭಣೆಯಿಂದ ನವೆಂಬರ್ 24ನೇ ತಾರೀಕು ಆಚರಣೆ ಮಾಡಿರು. ಅದರಿಂದ ಎಲ್ಲ ಭಕ್ತಾದಿಗಳು ಈ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಗುರುಗಳಿಗೆ ಆಶೀರ್ವಾದ ಪಡೆಯಲಿಕ್ಕೆ ಬಂದಿದ್ದಾರೆ. ಇವತ್ತು ಅವರ ಕೈಲಾದಷ್ಟು ಗುರುಗಳ ಸೇವೆ ಮಾಡ್ತಾ ಅವರ ಆಶೀರ್ವಾದ ಪಡೆದು ಧನ್ಯರಾಗೋಣ ಅಂತ ಈ ಮೂಲಕ ನಾನು ಆಶಿಸುತ್ತೇವೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.